ನಮ್ಮ ದರ್ಶನ್ ಜೈಲಲ್ಲಿದ್ದಾಗ ತರುಣ್ ಸುಧೀರ್ ಅವರು ಎರಡು ಪುಸ್ತಕ ಕೊಟ್ಟರು, ಒಂದು ಆಲ್ಕೆಮಿಸ್ಟ್, ಇನ್ನೊಂದು ಅರ್ಜುನ ದರ್ಶನ್ಗೆ. ಯಾಕಂದ್ರೆ ಅವನು ಅಲ್ಲಿ ಓದಿ ಅವನ ಜೀವನ, ಅವನು ಖಿನ್ನತೆಗೆ ಹೋಗೋದಿರ್ಲಿ, ಅವನು ವಾಪಸ್ ಬರಲಿ ಅಂತೇಳಿ. ಅದು ಏಕೆಂದ್ರೆ ಆ ಎರಡು ಹೋಲಿಕೆ ಇದೆ. ಅರ್ಜುನ ಕೂಡ ಕೊಲೆ ಆರೋಪವನ್ನ ಹೊತ್ಕೊಂಡಿದ್ದ. ಒಂದ್ಸರಿ ಆಕಸ್ಮಿಕವಾಗಿ ಇನ್ನೊಂದು ಮಾವುತನಿಗೆ ತುಳಿದು ಮಾವುತ ಸತ್ತೋಗಿದ್ದ. ಇವನು ಕೊಲೆ ಆರೋಪಿ ತರ ಮಾಡದ, ಅಲ್ಲಿಂದ ವಾಪಸ್ ಬಂದು ಕರ್ನಾಡಿನ ಕಣ್ಮಣಿ ಆದ. ಅದೇ ರೀತಿ ದರ್ಶನ್ ಕೂಡ ತಪ್ಪು ಮಾಡಿದರೋ ಮಾಡಿದರೋ ಗೊತ್ತಿಲ್ಲ, ದರ್ಶನ್ ಕೂಡ ವಾಪಸ್ ಬರಲಿ, ಖಿನ್ನತೆಯಿಂದ ವಾಪಸ್ ಬರಲಿ, ತಪ್ಪಾಗಿದ್ರೆ ತಿದ್ಕೊಳ್ಳಿ, ಹೊರಗಡೆ ಬಂದು ಮತ್ತೆ ಕರ್ನಾಡಿನ ಕಣ್ಮಣಿ ಆಗಲಿ ಅನ್ನೋ ಕಾರಣಕ್ಕೆ ಪುಸ್ತಕ ಕೊಟ್ಟಿದ್ದಾರೆ. ಅದು ಅರ್ಜುನನ್ ತಾಕತ್ತು, ನಾನು ಬರ್ದಿದ್ದೀನಂತಲ್ಲ.
ಒಂದು ಅರ್ಜುನನ ಹೆಸರಲ್ಲಿ ಒಂದು ಮೂವಿ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಇದಕ್ಕೆ ಸಾಕಷ್ಟು ಜನ ಮಾತಾಡಿದ್ದಾರೆ, ಅರ್ಜುನನ ಪುಸ್ತಕದ ಬಗ್ಗೆನೂ ಕೇಳಿದ್ದಾರೆ, ಅಲ್ಲಿ ಅದನ್ನ ಸ್ಕ್ರಿಪ್ಟ್ ಅನ್ನ ಕೇಳಿದ್ದಾರೆ ಯಾವ ರೀತಿ ಮಾಡಬಹುದು ಅಂತೇಳಿ. ಇನ್ನು ಕೆಲವರು ಫಿಲಮ್ ಅನ್ನ ಯಾವ ರೀತಿ ಮಾಡಬಹುದು, ಯಾಕಂದ್ರೆ ಇನ್ನೊಂದು ಆನೆ ಅದೇ ರೀತಿ ಆಕ್ಟ್ ಮಾಡಿಸ್ಬೇಕು, ಇದೆಲ್ಲ ಚಿಂತನೆಗಳು ನಡೀತಾ ಇದೆ. ಖಂಡಿತ ಇನ್ನೊಂದು ವರ್ಷದಲ್ಲಿ ಹಾಗೆ ಆಗುತ್ತೆ. ಅರ್ಜುನ ನಮ್ಮ ಜೊತೆ ಜೀವಂತ ಆಗಿರ್ತಾನೆ. ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದ ಮಹನೀಯರ ಹೆಸರು ಹೇಳ್ತೀವಲ್ಲ, ಅದರಲ್ಲಿ ಅರ್ಜುನನ ಹೌದು, ಅಭಿಮನ್ಯು ಹೌದು. ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದ ಮಹನೀಯರ ಹೆಸರು ಹೇಳ್ತೀವಲ್ಲ, ಅದರಲ್ಲಿ ಅರ್ಜುನನ ಹೌದು, ಅಭಿಮನ್ಯು ಹೌದು.
ನೀವು ಸಿಕ್ಕಾಪಟ್ಟೆ ಡಿಗ್ ಮಾಡಿದ್ದೀರಾ, ಯಾಕಂದರೆ ತುಂಬ ಡೆಪ್ತಾಗಿ ಹೋಗಿದ್ದೀರಾ ಸರ್. ಅರ್ಜುನನ ಲೈಫ್ ಸ್ಟೋರಿಯನ್ನು ಇಟ್ಕೊಂಡು ಏನಾದರೂ ಮುಂದಿನ ದಿನಗಳಲ್ಲಿ ಡಾಕ್ಯುಮೆಂಟ್ರಿ ಅಥವಾ ಮೂವಿಗಳು ಮಾಡಬೇಕು ಅನ್ನೋ ಪರಿಕಲ್ಪನೆ ನಿಮ್ಮಲ್ಲಿದೆ?
ಫಸ್ಟ್ ಅರ್ಜುನ ನಿನ್ನ ಮರೆಯಲಿ ಅಂತೇಳಿ ಪುಸ್ತಕ ಬರೆದೆ, ಅವನು ಸತ್ತ ತಕ್ಷಣ ಪುಸ್ತಕ ಬರೆದೆ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ದರ್ಶನ್ ಜೈಲಲ್ಲಿದ್ದಾಗ ತರುಣ್ ಸುಧೀರ್ ಅವರು ಎರಡು ಪುಸ್ತಕ ಕೊಟ್ಟರು, ಒಂದು ಆಲ್ಕೆಮಿಸ್ಟು, ಇನ್ನೊಂದು ಅರ್ಜುನ ದರ್ಶನ್ಗೆ. ಯಾಕಂದರೆ ಅವನು ಅಲ್ಲಿ ಓದಿ ಅವನ ಜೀವನ, ಅವನು ಖಿನ್ನತೆಗೆ ಹೋಗೋದಿರಲಿ, ಅವನು ವಾಪಸ್ ಬರಲಿ ಅಂತೇಳಿ ಅದನ್ನು ಅರ್ಜುನ ದರ್ಶನ್ ಓದಿದ್ದಾರೆ. ಅದು ಏಕೆಂದರೆ ಆ ಎರಡು ಹೋಲಿಕೆ ಇದೆ. ಅರ್ಜುನ ಕೂಡ ಕೊಲೆ ಆರೋಪವನ್ನು ಹೊತ್ಕೊಂಡಿದ್ದ. ಒಂದ್ಸರಿ ಆಕಸ್ಮಿಕವಾಗಿ ಇನ್ನೊಂದು ಮಾವುತನಿಗೆ ತುಳಿದು ಮಾವುತ ಸತ್ತೋಗಿದ್ದ. ಇವನು ಕೊಲೆ ಆರೋಪಿ ಥರ ಮಾಡ್ದ, ಅಲ್ಲಿಂದ ವಾಪಸ್ ಬಂದು ಕರ್ನಾಡಿನ ಕಣ್ಮಣಿ ಆದ. ಅದೇ ರೀತಿ ದರ್ಶನ್ ಕೂಡ ತಪ್ಪು ಮಾಡಿದರೋ ಮಾಡಿದರೋ ಗೊತ್ತಿಲ್ಲ, ಅವನು ಕೂಡ ಅವರು ದರ್ಶನ್ ಕೂಡ ವಾಪಸ್ ಬರಲಿ, ಖಿನ್ನತೆಯಿಂದ ವಾಪಸ್ ಬರಲಿ, ತಪ್ಪಾಗಿದ್ದರೆ ತಿದ್ಕೊಳ್ಳಿ, ಹೊರಗಡೆ ಬಂದು ಮತ್ತೆ ಕರ್ನಾಡಿನ ಕಣ್ಮಣಿ ಆಗಲಿ ಅನ್ನೋ ಕಾರಣಕ್ಕೆ ಪುಸ್ತಕ ಕೊಟ್ಟಿದ್ದಾರೆ. ಅದು ಅರ್ಜುನನ್ ತಾಕತ್ತು, ನಾನು ಬರ್ದಿದ್ದೀನಂತಲ್ಲ, ಅದು ಅರ್ಜುನನ ಜೀವನ ಚರಿತ್ರೆನೇ ಸ್ಫೂರ್ತಿ ಜನರಿಗೆ. ಅದನ್ನು ಓದಿದರೆ ಗೊತ್ತಾಗುತ್ತೆ ಸರ್. ಖಂಡಿತ ಸರ್, ನೋಡೋಣ. ನೀವೆಲ್ಲ
ಹೊರಗಡೆ ಬಂದಾಗ ಅವರು ಬುಕ್ ಓದಿರ್ತಾರೆ, ಇನ್ಸ್ಪೈರ್ ಆಗಿರ್ತಾರೆ. ಮುಂದೆ ಒಂದು ಅರ್ಜುನನ ಹೆಸರಲ್ಲಿ ಒಂದು ಮೂವಿ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ ಸರ್.
ಖಂಡಿತ ಇದಕ್ಕೆ ಸಾಕಷ್ಟು ಜನ ಮಾತಾಡಿದ್ದಾರೆ, ಅರ್ಜುನನ ಪುಸ್ತಕದ ಬಗ್ಗೆನೂ ಕೇಳಿದ್ದಾರೆ, ಅಲ್ಲಿ ಅದನ್ನು ಸ್ಕ್ರಿಪ್ಟನ್ನು ಕೇಳಿದ್ದಾರೆ ಯಾವ ರೀತಿ ಮಾಡ್ಬೋದು ಅಂತೇಳಿ. ಕೆಲವರು ಡಾಕ್ಯುಮೆಂಟ್ರಿ ಮಾಡ್ಲಿಕ್ಕೆ ಮುಂದೆ ಬಂದಿದ್ದಾರೆ, ಇನ್ನು ಕೆಲವರು ಫಿಲಮನ್ನು ಯಾವ ರೀತಿ ಮಾಡ್ಬೋದು, ಯಾಕಂದರೆ ಇನ್ನೊಂದು ಆನೆ ಅದೇ ರೀತಿ ಆ್ಯಕ್ಟ್ ಮಾಡಿಸ್ಬೇಕು, ಇದೆಲ್ಲ ಚಿಂತನೆಗಳು ನಡೀತಾ ಇದೆ. ಖಂಡಿತ ಇನ್ನೊಂದು ವರ್ಷದಲ್ಲಿ ಹಾಗೆ ಆಗುತ್ತೆ. ಅರ್ಜುನ ನಮ್ಮ ಜೊತೆ ಜೀವಂತ ಆಗಿರ್ತಾನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.